Good morning, very good morning guys. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇರೋ ಪ್ಲೇಸಲ್ಲಿ ಚಳಿ ಬಂದು ಇವಾಗ ಬೆಳಿಗ್ಗೆ 3 ಡಿಗ್ರಿ ಇದೆ. ಸೊ ತುಂಬ ಅಂದರೆ ತುಂಬ ಚಳಿ ಇದೆ. ಹೀಟರ್ ಹಾಕ್ಕೊಂಡು ಗಾಡಿ ಓಡಿಸ್ತಾ ಇದ್ದೇನೆ. ಸೊ ಏನಂದರೆ, ನಿನ್ನೆ ಒಂದು video ಹಾಕಿದ್ದೆ ತಾಯಿಫ್, ಮಕ್ಕಾ, ಜಿದ್ದದ ಬಗ್ಗೆ. ಸೊ ತುಂಬ ಜನ ನೋಡಿದ್ದಾರೆ, ಮತ್ತು ತುಂಬ ಹೊಸ ಸಬ್ಸ್ಕ್ರೈಬರ್ ಕೂಡ ಆಗಿದ್ದಾರೆ ಫ್ಯಾಮಿಲಿ ಫ್ರೆಂಡ್ಸಲ್ಲೆಲ್ಲ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇವಾಗ ನಾನು ಇರುವ ಲೊಕೇಶನ್ ನಿಯರ್ ತಬೂಕ್, ಅಂದರೆ ಜಿದ್ದಾ ಮಕ್ಕದಿಂದ ಒಂದು 1500 kilometer ದೂರದಲ್ಲಿದ್ದೇನೆ. ಈ ಕಡೆ ಬಂದಿದ್ದೇನೆ ಅಲ್ಲಿಂದ. ಸೊ ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ಇತ್ತು. ಅಲ್ಲಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬಂದಿದ್ದೇನೆ. ಸೊ ನೈಟ್ ಬರುವಾಗೆಲ್ಲ vedio ಮಾಡಲಿಕ್ಕೆ ಆಗಲಿಲ್ಲ, ತುಂಬ ಜೋರು ಮಳೆ ಇತ್ತು ಆನ್ the ವೇಯಲ್ಲಿ. ಸೊ ಮತ್ತೆ ಬಂದು ಒಂದು ಪೆಟ್ರೋಲ್ ಪಂಪಲ್ಲಿ ಮಲ್ಕೊಂಡೆ 2 ಗಂಟೆ ರಾತ್ರಿಗೆ. ಏಳಲಿಕ್ಕಾಗ್ತಾ ಇಲ್ಲ ಬೆಳಿಗ್ಗೆ, ಅಷ್ಟು ಚಳಿ ಅಂದರೆ. ಮತ್ತೆ ಹೋಗಬೇಕಲ್ಲ, ಇನ್ನೂ ಒಂದು ನಿಯರ್ 300 ಕಿಲೋಮೀಟರ್ಸ್ ಇದೆ. ಹಾಗೆ ಒಂದು vedio ಮಾಡಿ ಹಾಕೋಣ ಅಂತ ಸೊ vedio ಮಾಡ್ತಾ ಇದ್ದೇನೆ. ವ್ಯೂ ಕೂಡ ಚೆನ್ನಾಗಿದೆ ಅಲ್ಲ? ಇಲ್ಲೇ ಒಂಚೂರು ನಿಲ್ಲಿಸಿ, ಒಂದು ಗೆದ್ದಿತ್ತು ನಮ್ಮ ಊರ್ ಬದಿ ಹಿಂಗೆಲ್ಲ ಗೆದ್ದಿತ್ತಲ್ಲ, ಸೊ ಅದೇ ಥರದೊಂದು ಗೆದ್ದೆ ಎಲ್ಲ ಇತ್ತು, ಅದೇ ಚೂರು vedio ಮಾಡಿ ತೋರ್ಸೋಣ ಅಂತ. ಹೇಗಿದೆ ನೋಡಿರಿ ವ್ಯೂ. ಉಫ್. ಕಂಡ್ರ್ಯಾ ಊರ್ ಬದಿ ಗೆದ್ದಿ? ನಾವು ಕುಂದಾಪುರದವ್ರಾ? ಚೂರು ಮಾತಲ್ಲ. ನಮ್ಮ ಗಜನ್ ನೋಡಿ. ಇಲ್ಲಿ ಕಾಣಿ, ಇಲ್ಲೊಂದು ಕ್ಯಾಮರಾ ಇತ್ತು ಕಾಣಿ, ಎಂತ ಟವರ್ ಹತ್ರ. ಇದು ಸೀಟ್ ಬೆಲ್ಟ್ ಮತ್ತು ಮೊಬೈಲ್ ಇದ್ರದ್ದೆಲ್ಲ ಕ್ಯಾಮರಾ. ಮತ್ತು ನಮ್ಮ ಕುಂದಾಪುರ ಕನ್ನಡ ಎಲ್ಲರಿಗೂ ಇಷ್ಟ ಆಯ್ಕಳಿ ಏನೇ ಇಲ್ಲ, ನಮ್ಮ ಕುಂದಾಪುರ ಬದಿಯವ್ರಿಗೆ ಇಷ್ಟ ಆದ್ರೆ ಸಾಕಲ್ಲ. ಚಂದ ಕುಂದಾಪುರ ಕನ್ನಡ ಅಂದ್ರೆ ಇಬ್ಬರು ಇರ್ಕ ಮಾತಾಡೋದಿಗೆ ಒಳ್ಳೆ ಮಾತಾಡ್ತಾ ಹೋಯ್ಲಕ್ಕಲ್ಲ.
ನಂಗೇನು ಅಷ್ಟು ಬರ್ತಿಲ್ಲ, ತುಂಬ ವರ್ಷ ಆಯ್ತಲ್ಲ. ಸೌದಿಯಲ್ಲಿ ಒಂದು 6 ವರ್ಷ ಆಯ್ತು ಇವಾಗ ಊರಿಗೆ ಬರ್ದೆ. ಬೆಳಿಗ್ಗೆ ಇಲ್ಲಿ ಆಲ್ಮೋಸ್ಟ್ ತಬೂಕಿಗೆ ನಾನು ನಿಯೋಮ್ ಸಿಟಿಗೆ 10:30ಗೆ ರೀಚ್ ಆಗಿ, ಅಲ್ಲಿಂದ ಬಂದು ಫ್ರೆಶ್ ಆಗಿ ಮತ್ತು ಪುನಃ ಮಸೀದಿಗೆಲ್ಲ ಹೋಗಿ ಇವಾಗಷ್ಟೇ ಹೊರಗಡೆ ಬಂದಿರೋದು. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ನಾನು ನಿಲ್ಲಿಸ್ತಾ ಇದ್ದೇನೆ. ಸ್ವಲ್ಪ ಒಂದು ಚಿಕ್ಕ ವ್ಲಾಗ್ ಮಾಡಿದ್ದಷ್ಟೇ, ಡೈಲಿ ವ್ಲಾಗ್ ಅಂತ.